ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 9. ಧೃತಿ ಬರ್ತಾಳೆ ಅಂತ 100% ಮೊದಲೇ ಗೊತ್ತಿದ್ದ ಚಂದ್ರಪಾಲ್ ದಂಪತಿಯವರು, ನಾವು ಚೆನ್ನಾಗಿದ್ದೀವಿ ಪುಟ್ಟಿ, ನೀನು ಹೇಗಿದ್ದೀಯಾ ಅಂತ ಕೇಳಿದ್ರು. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ಇದೇನಿದು ಈಗ ಹೋಮ ಮಾಡಿಸ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ ದುಷ್ಯಂತ್ಗೆ ಪದೇ ಪದೇ ಹುಷಾರ್ ತಪ್ತಿದೆ ಕಣಮ್ಮ ಧೃತಿ, ಅದಕ್ಕೆ ಮೃತ್ಯುಂಜಯ ಹೋಮ ಮಾಡಿಸ್ತಾ ಇದ್ದೀವಿ ಅಂತ ಹೇಳಿದ್ದಕ್ಕೆ ಹೌದಾ ಅಂತ ಕೇಳಿದ್ಲು. ಧೃತಿ ಕೂಡ ಕಣ್ಣು ಮುಚ್ಚಿ ಅವರ ಮಗನ ಆಯಸ್ಸನ್ನು ವೃದ್ಧಿ ಮಾಡು ಶಿವಪ್ಪ ಅಂತ ಮನಸ್ಸಲ್ಲಿ ಬೇಡಿದ್ಲು. ದುಷ್ಯಂತ್ ಯಾರು ಅಂತಾನೆ ಗೊತ್ತಿಲ್ಲದೆ ಅವರ ತಂದೆ ತಾಯಿಗೆ ಇರೋ ಒಳ್ಳೆ ಮನಸ್ಸಿಗೆ ಅವಳು ಕೂಡ ದೇವರ ಹತ್ರ ಅವನ ಆಯಸ್ಸಿಗಾಗಿ ಬೇಡಿದ್ಲು. ನಂತರ ಧೃತಿ ಹೋಗ್ತೀನಿ ಅಂತ ಹೇಳಿದ್ದಕ್ಕೆ ಪೂಜೆ ಮುಗಿಯೋ ಹಂತದಲ್ಲಿದೆ, ಮುಗಿಸ್ಕೊಂಡು ಹೋಗಮ್ಮ ಅಂತ ಹೇಳ್ತಾರೆ ಚಂದ್ರಪಾಲ್ ದಂಪತಿಗಳು. ಅಷ್ಟೆಲ್ಲ ಹೇಳಿದ ಮೇಲೆ ಅವಳಿಗೂ ಹೋಗೋಕೆ ಮನಸ್ಸಾಗಲಿಲ್ಲ. ಸರಿ ಅಂತ ಹೇಳಿ ಪೂಜೆ ಮುಗಿಯೋವರೆಗೂ ಅಲ್ಲೇ ಕೂತ್ಕೋತಾಳೆ. ದೇವರಿಗೆ ದುಷ್ಯಂತ್ ಹೆಸರಲ್ಲಿ ಪೂಜೆ ಮಾಡಿದ ನಂತರ ಅಲ್ಲಿದ್ದವರೆಲ್ಲರಿಗೂ ಅರಿಶಿಣ ಕುಂಕುಮ ತೀರ್ಥ ಪ್ರಸಾದ ಕೊಟ್ಟು ಕೊನೆಗೆ ದುಷ್ಯಂತ್ ಹತ್ರ ಕೊಡ್ತಾರೆ. ದುಷ್ಯಂತ್ ಕುಂಕುಮವನ್ನು ತಗೊಂಡೋನು ಅದರ ನಂತರ ಅವನಿಗೆ ಹೂ ಕೊಟ್ಟರು. ಚಂದ್ರಪಾಲ್ ದಂಪತಿಗಳು ಪ್ರದಕ್ಷಿಣೆ ಹಾಕಿ ಬರ್ತೀವಿ ಅಂತ ಹೇಳಿ ಹೊರಟರು. ಆದರೆ ಅವನ ಕೈಯಲ್ಲಿ ಅರ್ಚಕರು ಕೊಟ್ಟಿದ್ದು ಮಲ್ಲಿಗೆ ಹೂವಾಗಿತ್ತು. ಅದಕ್ಕಾಗಿ ತನ್ನ ಪಕ್ಕದಲ್ಲಿ ನಿಂತಿದ್ದ ಧೃತಿಯನ್ನು ಒಮ್ಮೆ ನೋಡಿ ತಗೋ ಮುಡ್ಕೋ ಅಂತ ಹೂವನ್ನು ಕೊಡ್ತಾನೆ. ಆದರೆ ಆ ಹೂವನ್ನು ತಗೊಂಡ ಧೃತಿಗೂ ಗೊತ್ತಿಲ್ಲ ಅದರಲ್ಲಿ ಏನಿತ್ತು ಅಂತ. ದೇವರಿಗೆ ಪ್ರದಕ್ಷಿಣೆ ಹಾಕಿ ಬರ್ತಾ ಇದ್ದ ಚಂದ್ರಪಾಲ್ ದಂಪತಿಗಳು ದುಷ್ಯಂತ್ ಧೃತಿಗೆ ಹೂ ಕೊಡ್ತಾ ಇರೋದನ್ನು ನೋಡಿದ್ರು. ಚಂದ್ರಪಾಲ್ ಅವರು ದುಷ್ಯಂತ್ ಕೊಟ್ಟಿದ್ದ ಹೂವಲ್ಲಿ ಏನಿತ್ತು ಅಂತ ಗಮನಿಸಿದ್ರು. ದುಷ್ಯಂತ್ ಧೃತಿಗೆ ಕೊಟ್ಟ ಹೂವಲ್ಲಿ ದೇವರ ಸಾಕ್ಷಿಯಾಗಿ ದೇವರ ಪೂಜೆಗೆ ಅಂತ ಕೊಟ್ಟಿದ್ದ ಮಂಗಳಸೂತ್ರ ಇತ್ತು. ಅವರು ತಕ್ಷಣವೇ ಅದನ್ನು ತನ್ನ ಹೆಂಡತಿ ಗುಣಶೀಲ ಅವರಿಗೆ ತೋರಿಸಿದ್ರು. ಗುಣ, ಅಲ್ಲಿ ನೋಡು, ದೇವರ ಸಾಕ್ಷಿಯಾಗಿ ಅವನ ಸನ್ನಿಧಾನದಲ್ಲಿ ದೇವರೇ ಇವರಿಬ್ಬರನ್ನ ಜೋಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ರೇನೋ, ಆದರೆ ಈಗ ಅವರಿಬ್ಬರೇ ಜೋಡಿಯಾಗೋ ಎಲ್ಲ ಲಕ್ಷಣಗಳು ಕಂಡುಬಂದಿದೆ ಅಂತ ಹೇಳಿದ್ರು. ಗುಣಶೀಲ ಅವರು ಕೂಡ ತನ್ನ ಗಂಡನ ಮಾತು ಸರಿ ಅಂತ ಅನ್ನಿಸ್ತು. ಚಂದ್ರಪಾಲ್ ದಂಪತಿಗಳು ದುಷ್ಯಂತ್ ಮತ್ತು ಧೃತಿ ಇದ್ದಲ್ಲಿಗೆ ಬಂದೋರು, ಧೃತಿ ನಿನ್ನ ಹತ್ರ ನಾವು ಸ್ವಲ್ಪ ಮಾತಾಡಬೇಕು ಬಾರಮ್ಮ ಅಂತ ಬೇರೆ ಕಡೆ ಕರ್ಕೊಂಡು ಹೋದರು. ಚಂದ್ರಪಾಲ್ ದಂಪತಿಗಳು ಧೃತಿಯ ಜಾತಕ ಅಂದರೆ ಅವಳು ಹುಟ್ಟಿದ ದಿನ ಗಳಿಗೆ ಕೇಳಿ ಅಲ್ಲೇ ಇದ್ದ ಗುರುಗಳ ಹತ್ರ ಹೇಳ್ತಾರೆ. ಧೃತಿಯ ಜಾತಕವನ್ನು ನೋಡಿ ನಿಮ್ಮ ಮಗನಿಗೆ ಇರೋ ಮೃತ್ಯು ಕಂಟಕದಿಂದ ದೂರ ಮಾಡೋ ಹೆಣ್ಣು ಇವಳೆ. ಆ ವಿರೂಪಾಕ್ಷನೇ ನಿಮ್ಮ ಮಗನಿಗೆ ಈ ಹುಡುಗಿಯನ್ನು ಭೇಟಿ ಆಗೋ ಥರ ಮಾಡಿದ್ದಾನೆ. ಧೈರ್ಯವಾಗಿ ಕಣ್ಮುಚ್ಕೊಂಡು ನೀವು ಈ ಹುಡುಗಿ ಜೊತೆ ನಿಮ್ಮ ಮಗನನ್ನು ಮದುವೆ ಮಾಡಿದ್ರೆ ಇವನ ಆಯಸ್ಸು ವೃದ್ಧಿಯಾಗುತ್ತೆ ಹಾಗೂ ಈ ಹುಡುಗಿಯ ತಾಳಿಭಾಗ್ಯ ತುಂಬ ಗಟ್ಟಿಯಾಗಿದೆ ಅನ್ನೋ ಸಲಹೆಯನ್ನು ಕೊಡ್ತಾರೆ ಅಲ್ಲಿನ ಗುರುಗಳು.
ಚಂದ್ರಪಾಲ್ ದಂಪತಿಗಳಿಗೆ ಮುಳುಗ್ತಾ ಇರೋರಿಗೆ ಹುಲ್ಲು ಕಡ್ಡಿ ಆಸರೆ ಸಿಕ್ಕಂತೆ ಆಗುತ್ತೆ. ಧೃತಿಗೆ ಈ ವಿಷಯದ ಬಗ್ಗೆ ಹೇಳೋಕೆ ಅಂತ ಬರ್ತಾರೆ. ಆದರೆ ಧೃತಿ ಈಗಿನ್ನೂ 20 ವರ್ಷದ ಹುಡುಗಿ. ಅವಳಿಗೆ ಈಗಲೇ ಮದುವೆ ಯಾವುದು ಬೇಕಾಗಿರಲಿಲ್ಲ. ಚಂದ್ರಪಾಲ್ ದಂಪತಿಗಳು ಇಬ್ಬರು ಬಂದು ಧೃತಿಯ ಕೈ ಹಿಡ್ಕೊಂಡು ನಮ್ಮ ಮಗನನ್ನು ಮದುವೆಯಾಗಮ್ಮ ಅಂತ ಕೇಳ್ಕೋತಾರೆ. ಆದರೆ ಧೃತಿಗೆ ಇವರನ್ನು ಭೇಟಿಯಾಗಿ 2-3 ಬಾರಿಗೆ ನಾನು ಇವನ ಮಗನನ್ನು ಹೇಗೆ ಮದುವೆಯಾಗಲಿ ಅಂತ ಇವಳು ಕೂಡ ಒಮ್ಮೆ ಯೋಚಿಸಿ, ದಯವಿಟ್ಟು ನನಗೆ ಇದಕ್ಕೆಲ್ಲ ಒಪ್ಪಿಗೆ ಇಲ್ಲ ಮೇಡಮ್, ಹಾಗೆ ನಾನಿನ್ನೂ ಓದ್ತಾ ಇರೋದು, ನನ್ನ ಓದಿಗೂ ತೊಂದರೆಯಾಗುತ್ತೆ. ನಾನು ಈಗಷ್ಟೇ ಮನೆ ಕೆಲಸ ಮಾಡಿಕೊಂಡು ನನ್ನ ಜೀವನವನ್ನು ಕಟ್ಟಿಕೊಳ್ಳೋಕೆ ಸಿದ್ಧಳಾಗ್ತಾ ಇದ್ದೀನಿ. ಆದರೆ ನೀವು ಇಷ್ಟು ಬೇಗ ನನಗೆ ಮದುವೆ ವಿಚಾರವನ್ನು ಹೇಳಬೇಡಿ ಮೇಡಮ್. ನನಗೆ ನೀವು ಯಾರು ಅಂತ ಗೊತ್ತಿಲ್ಲ, ಹಾಗೆ ನಿಮಗೂ ಸಹ ನನ್ನ ಹಿನ್ನೆಲೆ ಬಗ್ಗೆ ಹೆಚ್ಚಾಗಿ ಏನೂ ತಿಳಿದಿಲ್ಲ. ನಾನು ಒಬ್ಬಳು ಅನಾಥೆ, ಹಾಗಾಗಿ ನನ್ನನ್ನು ದಯವಿಟ್ಟು ಮದುವೆಗೆ ಒತ್ತಾಯ ಮಾಡಬೇಡಿ ಅಂತ ಕೇಳಿಕೊಂಡ್ಳು. ನೋಡಮ್ಮ ಧೃತಿ, ನನ್ನ ಮಗನಿಗೆ ಮೃತ್ಯುಕಂಟಕ ಇದೆ ಅನ್ನೋದು ನಿನಗೆ ಈಗಾಗಲೇ ಮೊದಲೇ ತಿಳಿದ ವಿಚಾರ ಆಗಿದೆ. ಇನ್ನು 6 ತಿಂಗಳಲ್ಲಿ ಅವನಿಗೆ ಮದುವೆ ಆಗಲಿಲ್ಲ ಅಂತಂದರೆ ಅವನ ಜೀವವೇ ಇರೋದಿಲ್ಲ. ನಮಗೆ ಇರೋ ರಾಜವಂಶಿ ವಂಶಕ್ಕೆ ಅವನೊಬ್ಬನೇ ವಾರಸ್ದಾರ. ನಮ್ಮ ಕೋಟ್ಯಾಂತರ ರೂಪಾಯಿ ಆಸ್ತಿಗೆ ಅವನೊಬ್ಬನೇ ಒಡೆಯ. ಅವನನ್ನು ಕಳ್ಕೊಂಡು ನಾವು ನಿಜವಾಗ್ಲೂ ಬದುಕಿರೋಕೆ ಸಾಧ್ಯವೇ ಇಲ್ಲ. ನೀನೇ ಈಗ ದೊಡ್ಡ ಮನ್ಸು ಮಾಡಿ ಅವನನ್ನು ಮದುವೆ ಆಗೋಕೆ ಒಪ್ಪಮ್ಮ, ನನ್ನ ಮಗನಿಗೆ ಜೀವಭಿಕ್ಷೆ ನೀಡು ಅಂತ ಬೇಡ್ಕೋತಾರೆ. ಬೇಕಾದರೆ ನಿನಗೆ ಯಾರು ದೊಡ್ಡೋರು ಅಂತ ಅನ್ನಿಸ್ತಾರೋ ಅವರ ಮುಂದೆ ನಮ್ಮನ್ನು ಕರ್ಕೊಂಡು ಹೋಗಿ ನಿಲ್ಲಿಸು. ನಾವು ಅವರನ್ನು ಕನ್ವಿನ್ಸ್ ಮಾಡಿ ನಿನಗೂ ಮತ್ತು ನನ್ನ ಮಗನಿಗೂ ಮದುವೆ ಆಗೋ ಹಾಗೆ ಮಾಡ್ತೀವಿ. ನಿನ್ನ ತಾಳಿಭಾಗ್ಯ ಗಟ್ಟಿಯಾಗಿದೆ, ನಿನ್ನಿಂದಲೇ ನಮ್ಮ ಮಗ ಉಳಿತಾನೆ. ನಮ್ಮ ಮಗನ ಪ್ರಾಣಭಿಕ್ಷೆಯನ್ನು ಅಂಗಲಾಚಿ ನಿನ್ನಲ್ಲಿ ಬೇಡ್ತಾ ಇದ್ದೀನಿ, ದಯವಿಟ್ಟು ದೊಡ್ಡ ಮನ್ಸು ಮಾಡು ಅಂತ ಅವಳ ಮುಂದೆ ಗುಣಶೀಲ ಅವರು ಸೆರಗೊಡ್ಡಿ ಬೇಡೋಕೆ ನಿಂತರು. ಗುಣಶೀಲ ಅವರ ಕಣ್ಣೀರು ಹಾಕಿದ್ದನ್ನು ನೋಡಿದ ಧೃತಿಗೆ ಅವಳ ಮನಸ್ಸು ದ್ರವಿಸಿ ಹೋಗಿತ್ತು. ಅಯ್ಯೋ ಮೇಡಮ್, ಸರ್, ನೀವು ತುಂಬ ದೊಡ್ಡೋರು, ಆದರೆ ನೀವು ಈ ರೀತಿಯೆಲ್ಲ ಮಾತಾಡೋದು ಸರಿಯಲ್ಲ. ನನಗೆ ಹಿಂದೆ ಮುಂದೆ ಅಂತ ಯಾರೂ ಇಲ್ಲ. ವಿರೂಪಾಕ್ಷ ದೇವಾಲಯದಲ್ಲಿರೋ ಮಲ್ಲಿಕಾರ್ಜುನ ಅರ್ಚಕರು ನನ್ನನ್ನು ನೋಡಿ ನಿನಗೆ ಒಳ್ಳೆ ಭವಿಷ್ಯ ಇದೆ ಅಂತ ಹೇಳಿ ಬೆಂಗಳೂರಿಗೆ ಅನಸೂಯಮ್ಮ ಅವರ ಮನೆಗೆ ಕಳಿಸ್ಕೊಟ್ರು. ಅಷ್ಟೇ ನನಗೂ ಗೊತ್ತಿರೋದು. ನನಗೆ ಹೇಳೋಕೆ ಕೇಳೋಕೆ ಇರೋದು ಬೆಂಗಳೂರಲ್ಲಿ ಅನಸೂಯಮ್ಮ ಮತ್ತು ಪ್ರಭಾಕರ್ ಅಪ್ಪ ಮಾತ್ರ. ಅದು ಬಿಟ್ಟರೆ ಹಂಪಿಯಲ್ಲಿರೋ ಮಲ್ಲಿಕಾರ್ಜುನ ಅರ್ಚಕರು, ಇವರು ಮೂವರೇ ನನಗೆ ಗೊತ್ತಿರೋದು. ಹಾಗಾಗಿ ನೀವು ಏನೇ ಹೇಳೋದಿದ್ರೂ ಕೇಳೋದಿದ್ರೂ ಅವರ ಬಳಿ ಮಾತಾಡಿ ಅಂತ ಹೇಳಿದ್ಲು.
ಅವಳಿಗೂ ಗುಣಶೀಲ ಅವರ ಕಷ್ಟ ತಿಳಿದು ಮನಸ್ಸು ಮೃದುವಾಗಿತ್ತು. ಅವಳ ಮಾತಿಗೆ ಸಂತೋಷವಾದ ಚಂದ್ರಪಾಲ್ ದಂಪತಿಗಳು ಕೂಡಲೇ ತಮ್ಮ ಡ್ರೈವರನ್ನು ಕಳಿಸಿ ಧೃತಿ ಮನೆ ಕೆಲಸ ಮಾಡ್ತಾ ಇದ್ದ ಅನಸೂಯ ಅವರ ಮನೆಗೆ ಹೋಗಿ ಅವರನ್ನು ಮತ್ತು ಅವರ ಗಂಡನನ್ನು ಕರ್ಕೊಂಡು ಬರೋಕೆ ಹೇಳ್ತಾರೆ. ಡ್ರೈವರ್ಗೆ ಮೊದಲೇ ಧೃತಿ ಅವರ ಮನೆಗೆ ಡ್ರಾಪ್ ಮಾಡಿದ್ರಿಂದ ಅವರ ಮನೆ ಅಡ್ರೆಸ್ ಗೊತ್ತಿತ್ತು. ಹಾಗಾಗಿ ಡ್ರೈವರ್ ಒಬ್ಬರೇ ಹೋಗಿ ಧೃತಿ ಮನೆ ಕೆಲಸ ಮಾಡ್ತಾ ಇದ್ದ ಅನಸೂಯ ಮತ್ತು ಪ್ರಭಾಕರ್ ಅವರನ್ನು ಕರ್ಕೊಂಡು ಬರ್ತಾನೆ. ದಯವಿಟ್ಟು ನೀನು ಇಲ್ಲೇ ಇರಮ್ಮ, ನಾನು ನನ್ನ ಮಗನ ಹತ್ರ ಸ್ವಲ್ಪ ಮಾತಾಡ್ತೀನಿ ಅಂತ ಹೇಳಿದ ಚಂದ್ರಪಾಲ್ ದಂಪತಿಗಳು ತಮ್ಮ ಮಗ ದುಷ್ಯಂತ್ ಬಳಿ ಹೋಗ್ತಾರೆ. ದೇವರ ಸನ್ನಿಧಾನದಲ್ಲಿ ಸುಮ್ಮನೆ ಕೂತ್ಕೊಂಡು ಮೊಬೈಲ್ ನೋಡ್ತಾ ಇರ್ತಾನೆ. ಆದರೆ ಅವನಿಗಿವತ್ತು ತನ್ನ ಮದುವೆ ಆಗ್ಬೋದು ಅನ್ನೋ ಸಣ್ಣ ಊಹೆಯೂ ಇರಲಿಲ್ಲ. ಚಂದ್ರಪಾಲ್ ಅವರು ದುಷ್ಯಂತ್ ಬಳಿ ಬಂದು, ಮಗನೇ, ನೀನು ಈ ದೇವರು ಜಾತಕ ಇದನ್ನೆಲ್ಲ ನಂಬೋದಿಲ್ಲ, ಆದರೆ ನಾವು ನಂಬ್ತೀವಿ. ಹಂಪಿಯಲ್ಲಿರೋ ವಿರೂಪಾಕ್ಷ ಗುರುಗಳು ನಮಗೆ ಹೇಳಿರೋದು ಇಂದಿಗೂ ಯಾವ ವಿಷಯ ಕೂಡ ಸುಳ್ಳಾಗಿಲ್ಲ. ನಮ್ಮ ಜೀವನದಲ್ಲಿ ನಡೆದಿರೋ ಎಲ್ಲ ಘಟನೆಗಳನ್ನು ಅವರು ಹೇಳಿದ್ದಾರೆ ಕೂಡ. ಅದಕ್ಕಾಗೆ ನಾವು ಅವರನ್ನು ನಂಬ್ತಿದ್ದೀವಿ. ದಯವಿಟ್ಟು ಇಲ್ಲ ಅನ್ಬೇಡ, ನನಗೆ ಒಂದು ಮಾತನ್ನು ನಡೆಸ್ಕೊಡು ಅಂತ ಅವರ ಮುಂದೆ ಕೈ ನೀಡಿದ್ರು ಚಂದ್ರಪಾಲ್. ಇದೆಲ್ಲ ಕೇಳೋ ಮಾತಾ ಡ್ಯಾಡ್ ಅಂತ ಅಂದು ಏನು ಯೋಚನೆ ಮಾಡದೆ ತನ್ನ ತಂದೆಗೆ ಭಾಷೆ ಕೊಡ್ತಾನೆ ದುಷ್ಯಂತ್. ಚಂದ್ರಪಾಲ್ ಅವರು, ಭಾಷೆ ಕೊಟ್ಟಿದ್ದೀಯಾ ಮಗನೆ, ಯಾವುದೇ ಕಾರಣಕ್ಕೂ ನೀನು ಮಾತಿಗೆ ತಪ್ಪೋ ಹಾಗಿಲ್ಲ ಅಂತ ಹೇಳಿದ್ರು. ಎಸ್ ಡ್ಯಾಡ್, ಹೇಳಿ ಏನು ಅಂತ ಕೇಳ್ದವನಿಗೆ, ನೀನು ಈಗ ಧೃತಿಯನ್ನು ಮದುವೆ ಆಗಬೇಕು ಅಂತ ಕೇಳಿಕೊಂಡ್ರು. ದೇವಸ್ಥಾನದ ಕಟ್ಟೆ ಮೇಲೆ ಕೂತಿದ್ದೋನು ಒಮ್ಮೆಲೆ ಎದ್ದು, ಏನು ಮಾತಾಡ್ತಾ ಇದ್ದೀರಾ ಡ್ಯಾಡ್ ನೀವು? ನಾನೆಲ್ಲಿ ಅವಳೆಲ್ಲಿ, ನನ್ನ ಸ್ಟೇಟಸ್ಗೂ ಮ್ಯಾಚ್ ಆಗಲ್ಲ. ನನ್ನ ಡ್ರೀಮ್ ಗರ್ಲ್ ಹೇಗಿರಬೇಕು ಅಂತ ನನಗೆ ಅಂದಾಜಿದೆ. ಆದರೆ ನೀವು ತೋರಿಸ್ತಾ ಇರೋದು ಯಾರು? ಕೇವಲ ಒಂದು ಮನೆ ಕೆಲಸ ಮಾಡೋ ಹುಡುಗಿ, ಅವಳಿಗೆ ನಾನಾ? ರಾಜವಂಶಿ ಗ್ರೂಪ್ ಆಫ್ ಇಂಡಸ್ಟ್ರೀಸ್ಗೆ ಮಾಲೀಕ ನಾನು. ಈಗ ನೀವು ಇದ್ದಕ್ಕಿದ್ದಂತೆ ಅವಳನ್ನು ಮದುವೆ ಆಗು ಅಂದರೆ ಹೇಗೆ ಅಂತ ಕೇಳ್ತಾನೆ. ನಾವು ಹೇಳಿದ್ದನ್ನು ಕೇಳು ದುಷ್, ಯಾವುದೇ ಕಾರಣಕ್ಕೂ ನೀನು ಈ ಹುಡುಗಿನ ನಾವು ಬಿಟ್ಕೊಡೋಕ್ಕೆ ಸಾಧ್ಯ ಇಲ್ಲ. ನೀನು ಅವಳನ್ನು ಮದುವೆ ಆದರೆ ನಿನ್ನ ಆಯಸ್ಸು ಕೂಡ ವೃದ್ಧಿಯಾಗುತ್ತೆ. ನಿನ್ನ ತಂದೆ ಮಾತನ್ನು ದಯವಿಟ್ಟು ನೆರವೇರಿಸ್ಕೊಡು. ನಮಗೆ ಆ ದೇವರು ನೀಡಿರೋದು ಒಬ್ಬನೇ ವಂಶೋದ್ಧಾರಕ. ಇನ್ನೊಂದು ಮಗುವನ್ನು ನಿನ್ನ ತಾಯಿಯಿಂದ ಹೇರೋಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ನನಗೆ ಇರೋ ನೀನೊಬ್ಬನೇ ಮಗ, ಮಗಳು ಎಲ್ಲವೂ ನೀನೇ. ನಮ್ಮ ಜೀವನನ ಅಂಗೈಯಲ್ಲಿ ಇಟ್ಕೊಂಡು ನಿನ್ನನ್ನು ಸಾಕ್ತಾ ಇದ್ದೀವಿ. ಆದರೆ ನೀನು ಈಗ ನಮ್ಮ ಮಾತನ್ನು ಮೀರಿ ಯಾವ ಕೆಲಸವೂ ಮಾಡೋ ಹಾಗಿಲ್ಲ. ನನ್ನ ಕೊನೆ ಆಸೆ ಅಂತ ಬೇಕಾದರೂ ತಿಳ್ಕೊ, ಆದರೆ ನೀನು ಧೃತಿಯನ್ನು ಮದುವೆ ಆಗಲೇಬೇಕು. ಭಾಷೆ ಕೊಟ್ಟಿದ್ದೀಯಾ, ಅದು ದೇವಸ್ಥಾನದಲ್ಲಿ, ಮಾತನ್ನು ಮೀರೋ ಹಾಗಿಲ್ಲ ಅಂತ ಆಜ್ಞೆ ಮಾಡದಂತೆ ಹೇಳಿದ್ರು ಚಂದ್ರಪಾಲ್ ಅವರು.
ತಂದೆ ಮಾತನ್ನು ಎಂದೂ ಮೀರಿದವನಲ್ಲ ದುಷ್ಯಂತ್. ಆದರೆ ಈ ರೀತಿ ಸಂದರ್ಭ ಬಂದಿದೆ ಅಂದರೆ ಅವನಿಗೆ ಏನು ಮಾಡೋಕೆ ಸಾಧ್ಯ ಆಗ್ತಿಲ್ಲ. ಗುಣಶೀಲ ಅವರು ಕೂಡ ಸೆರಗೊಡ್ಡಿ, ನನಗೆ ನನ್ನ ಮಗ ಬೇಕು ದುಷ್ಯಂತ್, ಆದರೆ ಆ ದೇವರು ನಿನಗೆ ನೀಡಿರೋದು 6 ತಿಂಗಳ ಸಮಯ ಮಾತ್ರನೇ, ದಯವಿಟ್ಟು ನಮ್ಮ ಮಾತನ್ನು ಒಮ್ಮೆ ಕೇಳು, ನಮಗೂ ನಮ್ಮ ಮಗ ಬದುಕುಳಿಬೇಕು, ಇಷ್ಟು ಬೇಗ ಅವನು ಸಾಯೋದು ನಮಗೂ ಇಷ್ಟ ಇಲ್ಲ ಅಂತ ಅಳುತ್ತಲೇ ಕುಸಿದು ಕುಳಿತರು ಗುಣಶೀಲ ಅವರು. ತಾಯಿಯ ಕಣ್ಣೀರನ್ನು ಕಂಡವನ ಮನಸ್ಸು ಕರಗಿ ಹೋಗಿ, ಸರಿ ಆಯಿತು, ನಾನು ಅವಳಿಗೆ ತಾಳಿ ಕಟ್ತೀನಿ, ಆದರೆ ಒಂದು ಕಂಡೀಷನ್ ಅಂತ ಹೇಳ್ದ. ಏನು ಕಂಡೀಷನ್ ಅಂತ ಕೇಳಿದವ್ರಿಗೆ, ನಾನು ಇವಳನ್ನು ಮದುವೆ ಆಗಿದ್ದೀನಿ ಅಂತ ನಿಮ್ಮಿಬ್ಬರಿಗೆ ಮತ್ತು ಅವಳಿಗೆ, ನನಗೆ, ಕೇವಲ ನಮ್ಮ 4 ಜನರಿಗೆ ಬಿಟ್ಟು ಬೇರೆ ಯಾರಿಗೂ ತಿಳಿಬಾರ್ದು. ಅವಳು ನನ್ನ ಮನೆಯಲ್ಲಿದ್ದರೂ ಮನೆಯಲ್ಲಿರೋ ಒಬ್ಬಳು ಅಷ್ಟೇ. ಇವಳು ಮೊದಲು ಮಾಡ್ತಿದ್ದ ಹಾಗೆ ನನ್ನ ಮನೆಯಲ್ಲಿಯೂ ಅವಳು ಮನೆ ಕೆಲಸ ಮಾಡ್ಕೊಂಡು ಇದ್ದುಬಿಡಬೇಕು. ಅವಳು ಯಾವತ್ತೂ ನನ್ನ ಹೆಂಡತಿಯಾಗೋಕೆ ಸಾಧ್ಯ ಇಲ್ಲ. ನೀವು ಇದಕ್ಕೂ ಮೇಲಾಗಿ ಅವಳಿಗೆ ನನ್ನ ಹೆಂಡತಿ ಸ್ಥಾನ, ಮನೆಯಲ್ಲಿರೋ ಯಜಮಾನಿ ಸ್ಥಾನ ಅದೆಲ್ಲವನ್ನ ಕೊಡೋಕೆ ಮುಂದಾದರೆ ನಾನು ಸುಮ್ಮನೆ ಇರೋದಿಲ್ಲ ಅಷ್ಟೆ, ನಾನು ಅಬ್ರಾಡ್ಗೆ ಹೋಗ್ತೀನಿ ಅಂತ ಹೇಳ್ದ ದುಷ್ಯಂತ್. ಮದುವೆಗೆ ಮಗ ಒಪ್ಕೊಂಡ ಅನ್ನೋ ಸಂತೋಷ ಒಂದು ಕಡೆ ಆದರೆ, ಅವಳನ್ನು ಹೆಂಡತಿ ಅಂತ ಸ್ವೀಕರಿಸಿ ಮನೆ ತುಂಬಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ ಅನ್ನೋ ದುಃಖ ಇನ್ನೊಂದು ಕಡೆ ಚಂದ್ರಪಾಲ್ ದಂಪತಿಗಳಿಗೆ ಆಗಿತ್ತು. ಆದರೆ ಮದುವೆಗೆ ಒಪ್ಕೊಂಡಿದ್ದಾನೆ ಅಂತ ಅಂದರೆ ಅವಳ ಹಾವ ಭಾವ, ನಡೆ ನುಡಿ ಎಲ್ಲವನ್ನೂ ನೋಡಿಕೊಂಡು ಅವಳನ್ನು ಕೂಡ ಮನಸ್ಸಾರೆ ಇಷ್ಟಪಡುತ್ತಾನೆ ಅಂತ ಅವರು ಭಾವಿಸಿ ತನ್ನ ಮಗನ ಕಂಡೀಷನ್ಗೆ ಒಪ್ಪಿದ್ದರು ಚಂದ್ರಪಾಲ್ ದಂಪತಿಗಳು. ಅಷ್ಟರಲ್ಲಿ ಗುಣಶೀಲ ಅವರು ಕಳಿಸಿದ್ದ ಡ್ರೈವರ್ ಅನ್ಸೂಯ ಮತ್ತು ಪ್ರಭಾಕರ್ ಅವರನ್ನು ಕರ್ಕೊಂಡು ದೇವಸ್ಥಾನಕ್ಕೆ ಬಂದರು. ಅನ್ಸೂಯ ಅವರ ಮುಖದಲ್ಲಿ ಗಾಬರಿ ಕಾಣಿಸ್ತಾ ಇತ್ತು. ಜೊತೆಗೆ ಧೃತಿಗೆ ಏನಾಯಿತು ಅನ್ನೋ ಆತಂಕ ಅವರಲ್ಲಂತೂ ಸ್ಪಷ್ಟವಾಗಿತ್ತು. ಚಂದ್ರಪಾಲ್ ದಂಪತಿಗಳನ್ನು ನೋಡಿದ ಅನ್ಸೂಯ ಅವರು ಇವರನ್ನು ಎಲ್ಲೋ ನೋಡಿದ್ದೀನಿ ಅಂತ ನೆನಪು ಮಾಡಿಕೊಂಡ್ರು. ಆಗ ಚಂದ್ರಪಾಲ್ ಅವರು ಅನ್ಸೂಯ ಮತ್ತು ಪ್ರಭಾಕರ್ ಅವರ ಮುಂದೆ ಬಂದು ಕೈ ಮುಗಿದು ನಿಂತು, ನಮಸ್ಕಾರ ಅಮ್ಮ, ನಾನು ರಾಜವಂಶಿ ಗ್ರೂಪ್ ಆಫ್ ಇಂಡಸ್ಟ್ರೀಸ್ನ ಓನರ್ ಚಂದ್ರಪಾಲ್, ಇವಳು ನನ್ನ ಹೆಂಡತಿ ಗುಣಶೀಲ, ಹಾಗೆ ಇವನು ನನ್ನ ಮಗ ದುಷ್ಯಂತ್ ರಾಜವಂಶಿ ಅಂತ ತನ್ನ ಪರಿವಾರವನ್ನು ಪರಿಚಯ ಮಾಡಿಕೊಟ್ರು ಚಂದ್ರಪಾಲ್ ಅವರು. ಅನಸೂಯ ಅವರಿಗೆ ಗೊತ್ತಾಗಿತ್ತು ರಾಜವಂಶಿ ಅಂದರೆ ಬೆಂಗಳೂರಲ್ಲಿ ಅತಿ ಶ್ರೀಮಂತರಲ್ಲಿ ಇವರು ಕೂಡ ಒಬ್ಬರು ಅಂತ. ನಮಸ್ತೆ ಸರ್, ಏನು ಇಲ್ಲಿಗೆ ನಮ್ಮನ್ನು ಕರೆಸಿದ ವಿಷಯ ಅಂತ ಕೇಳಿದ್ರು ಅನಸೂಯ ಅವರು. ಅದಕ್ಕೆ ಚಂದ್ರಪಾಲ್ ಅವರು, ನಿಮ್ಮ ಮನೆಯಲ್ಲಿರೋ ಹುಡುಗಿ ಧೃತಿ ಜಾತಕ ಮತ್ತು ನನ್ನ ಮಗನ ಜಾತಕದಲ್ಲಿರೋ ಮೃತ್ಯುಕಂಟಕಕ್ಕೆ ಧೃತಿಯ ಜಾತಕವೇ ಪರಿಹಾರ, ಹಾಗಾಗಿ ಅವಳನ್ನು ನಮ್ಮ ಮನೆಯ ಸೊಸೆಯಾಗಿ ಕಳಿಸ್ಕೊಡಿ, ಧೃತಿಗೆ ಸಂಬಂಧಪಟ್ಟ ವ್ಯಕ್ತಿಗಳ ಹತ್ರ ನಾವು ಮಾತಾಡ್ತೀವಿ ಅಂತ ಕೇಳಿಕೊಂಡ್ರು ಚಂದ್ರಪಾಲ್ ಅವರು.
ಒಳ್ಳೆ ಮನಸ್ಸಿನ ಮುಗ್ಧ ಹುಡುಗಿಗೆ ಒಳ್ಳೆ ಮನೆಯೇ ಸಿಕ್ಕಿದೆ ಅಂತ ಅನ್ಸೂಯ ಮತ್ತು ಪ್ರಭಾಕರ್ ಅವರು ಮನಸ್ಸಲ್ಲಿ ಹೇಳ್ಕೊಂಡ್ರು. ನಂತರ ಅವಳಿಗೆ ಇರೋರು ಯಾರೂ ಇಲ್ಲ, ಸದ್ಯಕ್ಕೆ ನಾವೇ ಅವಳಿಗೆ ಎಲ್ಲ. ಹಾಗಾಗಿ ನೀವು ಒಮ್ಮೆ ಹಂಪಿಯ ಅರ್ಚಕರು ಮಲ್ಲಿಕಾರ್ಜುನಯ್ಯ ಅವರ ಹತ್ರ ಮಾತಾಡಿ ಅಂತ ಅವರೇ ಫೋನ್ ಮಾಡಿ ಕೊಟ್ಟರು. ಚಂದ್ರಪಾಲ್ ಅವರು ಹಂಪಿಯ ಮಲ್ಲಿಕಾರ್ಜುನಯ್ಯ ಅರ್ಚಕರ ಹತ್ರ ಮಾತಾಡಿ ತನ್ನ ಪರಿಚಯವನ್ನು ಮಾಡಿಕೊಂಡ ನಂತರ ಅವರಿಗೆ ಚಂದ್ರಪಾಲ್ ಯಾರೆಂದು ತಿಳಿತು. ನಂತರ ಅವರು ಮಾತಾಡಿ ಮುಗಿಸಿದ ನಂತರ ಅವರ ಮುಖದಲ್ಲೊಂದು ಸಂತೋಷದ ಛಾಯೆ ಮೂಡಿತ್ತು. ಅವರು ಕೂಡ ಒಪ್ಪಿದ್ದಾರೆ ಅಂತ ಹೇಳಿ ಫೋನನ್ನು ಅನಸೂಯ ಅವರ ಕೈಗೆ ಕೊಟ್ಟರು. ಧೃತಿಯನ್ನು ಅವರ ಬಳಿ ಕರೆದು, ಇದಕ್ಕೆ ನಿನ್ನ ಒಪ್ಪಿಗೆ ಇದೆಯಾ ಮಗಳೇ ಅಂತ ಅನಸೂಯ ಅವರು ಕೇಳಿದ್ರು. ನೀವೆಲ್ಲ ಏನು ನಿರ್ಧಾರ ಮಾಡ್ತೀರೋ ಅದೇ ನನ್ನ ನಿರ್ಧಾರ ಅಮ್ಮ. ಆದರೆ ನಾನು ಮದುವೆ ಆದರೂ ಕೂಡ ಕಾಲೇಜಿಗೆ ಹೋಗಲೇಬೇಕು. ಯಾಕಂದರೆ ನಾಳೆ ದಿನ ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು. ಬರೀ ಸೆಕೆಂಡ್ PU ಓದಿದ ನನಗೆ ನೀವೆಲ್ಲ ಸೇರಿ ಇನ್ನು ಮುಂದೆ ಓದು ಅಂತ ಹುರಿದುಂಬಿಸಿದೋರು. ಈಗ ನಡು ನೀರಲ್ಲಿ ನನ್ನನ್ನು ಬಿಡೋದು ಸರಿಯಲ್ಲ. ಹಾಗಾಗಿ ನಾನು ನನ್ನ ಓದನ್ನು ಮುಂದುವರಿಸ್ತೀನಿ ಅಂತ ಹೇಳಿದ್ಲು ಧೃತಿ. ಚಂದ್ರಪಾಲ್ ದಂಪತಿಗಳು, ನೀನು ಮದುವೆಯಾದ ನಂತರ ಓದ್ಬೋದು ಕಣಮ್ಮ, ನಾವು ಯಾವುದಕ್ಕೂ ನಿನಗೆ ತೊಂದರೆ ಪಡಿಸೋದಿಲ್ಲ. ನೀನು ನನ್ನ ಮಗನ ಜೊತೆ ಮದುವೆಯಾಗೋಕೆ ಇದ್ದರೆ ನಮಗಷ್ಟೇ ಸಾಕು. ನಿನ್ನ ಓದಿನ ಸಂಪೂರ್ಣ ಖರ್ಚನ್ನು ನಾವೇ ನೋಡ್ಕೋತೀವಿ. ನನ್ನ ಮಗ ಸ್ವಲ್ಪ ದುರಹಂಕಾರಿ ಮತ್ತು ಕೋಪಿಷ್ಟ, ಅವನ ಕೋಪವನ್ನು ನೀನು ಸ್ವಲ್ಪ ಸಹಿಸ್ಕೊ, ಅಷ್ಟೇ ಸಾಕು ಅಂತ ಕೇಳಿಕೊಂಡ್ರು. ಅರ್ಚಕರು ಒಳ್ಳೆ ಸಮಯದ ಅನುಸಾರ ದುಷ್ಯಂತ್ಗೆ ಮತ್ತು ಧೃತಿಗೆ ದೇವರ ಗರ್ಭಗುಡಿ ಮುಂದೆ ಕರ್ಕೊಂಡು ಹೋದರು. ದುಷ್ಯಂತ್ ಸಿಡುಕು ಮೂತಿಲ್ಲೇ ಧೃತಿಗೆ ತಾಳಿಯನ್ನು ಕಟ್ದ. 101 ಬಿಂದಿಗೆ ಅಭಿಷೇಕ ಮಾಡಿದ ಹುಡುಗಿಯೇ ಇಂದು ದುಷ್ಯಂತ್ನ ಮೃತ್ಯುಕಂಟಕದಿಂದ ಪಾರು ಮಾಡಿದವಳಾಗಿದ್ಲು. ಚಂದ್ರಪಾಲ್ ದಂಪತಿಗಳಿಗೆ ತುಂಬ ಸಂತೋಷ ಆಯಿತು. ಸದ್ಯ ನನ್ನ ಮಗನ ಕಂಟಕ ದೂರ ಆಯಿತು ಅಂತ ಅವರ ಮನಸ್ಸು ಹಗುರಾಯಿತು. ಅನ್ಸೂಯಮ್ಮ ಅವರು ಧೃತಿ ಬಳಿ ಬಂದು ಅವಳನ್ನು ಗಟ್ಟಿಯಾಗಿ ಅಪ್ಪಿ, ಇನ್ನು ಮುಂದೆ ನಿಂಗೆಲ್ಲ ಒಳ್ಳೆಯದೇ ಆಗುತ್ತೆ ಮಗಳೇ, ಹುಷಾರಾಗಿ ಹೋಗ್ಬಾ, ಗಂಡನ ಮನೆಯಲ್ಲಿ ಸಂತೋಷವಾಗಿರು ಅಂತ ಹರಸಿದ್ರು. ಪ್ರಭಾಕರ್ ಅವರು 100 ಕಾಲ ಗಂಡನ ಜೊತೆ ಸಂತೋಷವಾಗಿ ಸುಖವಾಗಿರು ಮಗಳೇ ಅಂತ ಹರಸಿದ್ರು. ದೇವಸ್ಥಾನಕ್ಕೆ ಅಂತ ಬಂದ ಧೃತಿಗೂ ಗೊತ್ತಿರಲಿಲ್ಲ ತನಗೆ ಇಂದು ಮದುವೆ ಆಗುತ್ತೆ ಅಂತ. ದೇವಸ್ಥಾನಕ್ಕೆ ಬಂದ ಚಂದ್ರಪಾಲ್ ದಂಪತಿ ಮತ್ತು ಅವರ ಮಗ ದುಷ್ಯಂತ್ಗೂ ತಿಳಿದಿರಲಿಲ್ಲ ಇವತ್ತು ತನ್ನ ಮದುವೆ ಆಗುತ್ತೆ ಅಂತ. ಆದರೆ ವಿರೂಪಾಕ್ಷ ದೇವ ಶಿವಪ್ಪ ಎಲ್ಲವನ್ನೂ ಆಡಿಸ್ತಾ ಇದ್ದ.
ಇವರು ಬರೀ ಆಟ ಆಡ್ತಿದ್ರು ಅಷ್ಟೆ. ಮೇಲಿರುವವನೊಬ್ಬ ಸೂತ್ರಧಾರಿ, ನಾವೆಲ್ಲರೂ ಪಾತ್ರಧಾರರು ಅಂತ ಚಂದ್ರಪಾಲ್ ದಂಪತಿಗಳು ಮನಗಂಡರು. ಸಂತೋಷಕ್ಕೆ ಅವರ ಕಣ್ಣುಗಳು ತುಂಬಿ ಬಂದವು. ನಿನ್ನ ಬುಕ್ಸ್, ಬಟ್ಟೆ ಎಲ್ಲವನ್ನ ನೀನು ಹಂಪಿಯಿಂದ ಬರೋವಾಗ ಏನೆಲ್ಲ ತಂದಿದ್ದೆ ಅವೆಲ್ಲವನ್ನ ನಾನು ನಿನ್ನ ಮನೆಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀನಿ ಮಗಳೇ. ಹಾಗೆ ಈ ಮುದಿ ತಂದೆ ತಾಯಿಯನ್ನು ಮರಿಬೇಡ ಎಂದಾಗ ಪ್ರಭಾಕರ್ ಮತ್ತು ಅನ್ಸೂಯ ಅವರಿಬ್ಬರನ್ನ ಅಪ್ಪಿ ಬಿಕ್ಕಿ ಬಿಕ್ಕಿ ಅತ್ತಳು ಧೃತಿ. ಅವರಿಬ್ಬರ ಕಾಲಿಗೂ ಬಿದ್ದು ಆಶೀರ್ವಾದ ತಗೊಂಡ್ರು. ಚಂದ್ರಪಾಲ್ ದಂಪತಿಗಳ ಕಾಲಿಗೂ ದುಷ್ಯಂತ್ ಜೊತೆ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದುಕೊಂಡು ಅವರ ಮನೆಗೆ ಹೋಗೋಕೆ ಮುಂದಾದ್ಲು. ಚಂದ್ರಪಾಲ್ ಅವರು ಡ್ರೈವರ್ ಹತ್ರ, ನೀನು ನಮ್ಮನ್ನು ಮನೆಗೆ ಬಿಟ್ಟ ನಂತರ ಧೃತಿ ಇದ್ದ ಮನೆಗೆ ಹೋಗಿ ಅವಳ ವಸ್ತುಗಳನ್ನೆಲ್ಲ ತಗೊಂಡ್ ಬಾ ಅಂತ ಹೇಳಿದ್ರು. ಇನ್ನು ಮುಂದೆ ಧೃತಿಯ ಜೀವನ ಬೆಂಕಿಯಿಂದ ಬಾಣಲೆಗೆ ಬಿದ್ದಂತೆ ಆಗಿತ್ತು. ದುರಹಂಕಾರಿ ಕೋಪಿಷ್ಠನಾದ ದುಷ್ಯಂತ್ಗೆ ಧೃತಿ ಹೇಗೆ ಮನವೊಲಿಸ್ತಾಳೆ? ದುಷ್ಯಂತ್ಗೆ ಅಂತ ಕಾಯ್ತಾ ಇರೋ ತನ್ನ ಅತ್ತೆ ಮಗಳು ಚಾರ್ವಿ ಕೂಡ ಈಗ ಆ ಮನೆಯಲ್ಲಿ ಧೃತಿಯನ್ನು ದ್ವೇಷಿಸುವವಳಲ್ಲಿ ಅವಳು ಕೂಡ ಒಬ್ಳಾಗಿದ್ಲು. ಈ ವಿಷಯವೆಲ್ಲ ಚಂದ್ರಪಾಲ್ ಅವರಿಗೆ ತಿಳಿದ್ರೆ ಹೇಗಾಗ್ಬೋದು? ಇವೆಲ್ಲವಕ್ಕೂ ಉತ್ತರ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ ತಿಳಿಯುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಹಾಗಾದರೆ ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.